ನಮಸ್ಕಾರ ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಜೀವನದ ಪ್ರಾರಂಭದಿಂದ ಅಂತ್ಯದವರೆಗೂ ಈ P ಅನ್ನುವ ಅಕ್ಷರ ತುಂಬ ಮಹತ್ವವನ್ನು ಪಡೆಯುತ್ತೆ ಸ್ನೇಹಿತರೆ. ನಾವು ಬದುಕಿರುವ ಅಷ್ಟು ದಿನವೂ ಕೂಡ ಈ P ಹಿಂದೆನೇ ಓಡ್ತಾನೆ ಇರ್ತೀವಿ. ನಮಗೆ ಸಿಗುವಂಥದ್ದೆಲ್ಲವೂ ಕೂಡ ಈ P ಹಿಂದೆನೇ ಸಿಗುತ್ತೆ. ನಮಗೆ ಸಿಗುದಿರುವುದೆಲ್ಲವೂ ಕೂಡ ಈ P ಹಿಂದೆನೇ ಆಗಿದೆ. ಅದೇ ರೀತಿ ನಾವು ಕಳೆದುಕೊಳ್ಳುವುದೆಲ್ಲವೂ ಕೂಡ ಈ P ಹಿಂದೆನೇ ಕೂಡಿರುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ P ಹಿಂದ ಪ್ರಾರಂಭವಾಗಿ ಆ P ಹಿಂದನೇ ಯಾವ ರೀತಿ ನಾವು ಅಂತ್ಯವಾಗ್ತೇವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ P ಪ್ರಯತ್ನದಿಂದ ಪ್ರಾರಂಭವಾದಂಥ ನಮ್ಮ ಜೀವನ P ಪತ್ನಿ, P ಪತಿ, P ಪುತ್ರ, P ಪುತ್ರಿ, P ಪರಿವಾರ, P ಪ್ರೇಮ, P ಪ್ರೀತಿ, P ಪಶ್ಚಾತ್ತಾಪ, P ಪ್ರಶಂಸೆ, P publicity, P party, ಇವುಗಳನ್ನೆಲ್ಲವನ್ನ ಜೀವನದಲ್ಲಿ ಪಡಿಬೇಕು ಅಂತ ಆ P ಹಿಂದೆ ಓಡಿ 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 ಕೊನೆಗೆ ಆ P ಹಿಂದ ಪ್ರಾರಂಭವಾಗುವಂಥ ಪಾಪದ ಬಾವಿಯಲ್ಲಿ ಮುಳುಗ್ತೇವೆ. ಆ ಪಾಪದ ಬಾವಿಯಲ್ಲಿ ಮುಳುಗಿದ ನಂತರ ಅಲ್ಲಿ ನೊಂದು ಬೆಂದು ಅವಮಾನಕ್ಕೊಳಗಾಗಿ ಕಷ್ಟಪಟ್ಟು ಇಷ್ಟೆಲ್ಲ ವೇದನೆಗಳನ್ನು ಅನುಭವಿಸಿದ ನಂತರ ಮತ್ತೆ ಆ P ಇಂದ ಪ್ರಾರಂಭವಾಗುವಂತಹ ಪರಿವರ್ತನೆ ಹೊಂದ್ತೇವೆ. ಪರಿವರ್ತನೆ ಹೊಂದಿದ ನಂತರ ನ್ಯಾಯ, ನೀತಿ, ಸತ್ಯದ ಧರ್ಮದಲ್ಲಿ ನಾವು ಜೀವನವನ್ನು ನಡೆಸುವಾಗ ಮತ್ತೆ ನಾವು ಆ P ಇಂದ ಪ್ರಾರಂಭವಾಗುವಂಥ ಪುಣ್ಯವನ್ನು ಸಂಪಾದನೆ ಮಾಡ್ತೇವೆ. ಆ ಪುಣ್ಯದ ದಾರಿಯಲ್ಲಿ ನಾವು ಸಾಗುತ್ತಿರುವಾಗ ನಮ್ಮ ಜೀವನದ ಅಂತ್ಯದಲ್ಲಿ ಮತ್ತೆ P ಇಂದ ಪ್ರಾರಂಭವಾಗುವಂಥ ಪರಮಾತ್ಮನಿಗೆ ನಮ್ಮನ್ನು ನಾವು ಶರಣಾಗಿಸ್ತೇವೆ. ಆ ಪರಮಾತ್ಮನಿಗೆ ನಮ್ಮನ್ನು ನಾವು ಶರಣಾಗಿಸುವಾಗ ನಮ್ಮ ಜೀವನ P ಇಂದ ಪ್ರಾರಂಭವಾದಂಥ ನಮ್ಮ ಜೀವನ ಅದೇ P ಇಂದ ಪೂರ್ಣಗೊಂಡಿರುತ್ತೆ. P ಪುತ್ರನೋ ಪುತ್ರಿಯೋ ಇಂದ ಪ್ರಾರಂಭವಾದಂಥ ನಮ್ಮ ಜೀವನ ಅದೇ P ಇಂದ ಪೂರ್ಣಗೊಳ್ಳುತ್ತೆ. ಈ P ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಎಷ್ಟು ಮಹತ್ವವಾದದ್ದು ಅಂತ ಹೇಳ್ತಾ, ಈ ವಿಡಿಯೋವನ್ನು ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಪ್ರೀತಿಯ ಪ್ರಣಾಮವನ್ನ ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.